ಹಲೋ ಫ್ರೆಂಡ್ಸ್, ಏನಿದು ಸ್ಪೆಷಲ್ ರೆಸಿಪಿ ಅಂತ ನೋಡ್ತಾ ಇದ್ದೀರಾ ಅಲ್ವಾ? ಹೇಳ್ತೀನಿ ಫ್ರೆಂಡ್ಸ್, ಇದು ಯಾವ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಈ ರುಚಿಕರವಾಗಿರುವಂತಹ ಈ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ಕಲಿಯೋಣ ಅಲ್ವಾ? ಹಲೋ ಫ್ರೆಂಡ್ಸ್, ನೋಡಿ ಇಲ್ಲಿ ಇವಾಗ ನಾನಿವಾಗ ಒಂದು ಬೌಲ್ ತಗೊಂಡಿದ್ದೀನಿ. ಇದು ಮಾವಿನ ಹಣ್ಣು. ಈ ಮಾವಿನ ಹಣ್ಣು ತುಂಬ ಸಿಹಿನೂ ಇಲ್ಲ, ತುಂಬ ಹುಳಿನೂ ಇಲ್ಲ, ಮೀಡಿಯಮ್ ಆಗಿ ಇದೆ. ಇದು ತಿನ್ನೋದಕ್ಕೂ ಸ್ವಲ್ಪ, ಅಂದರೆ ತಿನ್ನೋದಕ್ಕಾದರೆ ಸ್ವಲ್ಪ ಕಷ್ಟನೇ, ತುಂಬ ಸ್ವಲ್ಪ ಹುಳಿ ಹುಳಿ ಇರುತ್ತೆ, ಸಿಹಿ ಸಿಹಿ. ಆ ರೀತಿ ಇಷ್ಟಪಡೋರು ಮಾತ್ರ ಇದನ್ನು ತಿಂತಾರೆ. ಇದರಿಂದ ನಾನಿವತ್ತು ಏನೋ ಒಂದು ರುಚಿಕರವಾಗಿರೋ ಸ್ಪೆಷಲ್ ಹವ್ಯಕ ಶೈಲಿಯ ಒಂದು ನಾಲಿಗೆಗೆ ಒಳ್ಳೆ ರುಚಿ ಕೊಡುವಂತಹ ಪದಾರ್ಥವನ್ನು ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ರಸವನ್ನು ಮಾತ್ರ ತಗೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬಿಡಿಸ್ಕೋಬೇಕು. ಇವಾಗ ಹೀಗೆ ಹಿಂಡಿಬಿಟ್ಟು ರಸವನ್ನು ತೆಕ್ಕೋತಾ ಇದ್ದೀನಿ. ಗುಳ ಅಂತ ಕರಿತೀವಲ್ಲ ಅದನ್ನು. ನೋಡಿ, ಸಿಪ್ಪೆಯಲ್ಲೂ ಸಹ ಇರುತ್ತೆ, ಅದನ್ನು ಕ್ಲೀನಾಗಿ ಹೀಗೆ ತೆಕ್ಕೋಬೇಕು. ಇವಾಗ ನೋಡಿ, ನಾನು ಚೆನ್ನಾಗಿ ಒಮ್ಮೆ ಈ ಸ್ವಲ್ಪ ಗುಳ ಗುಳ ಗಟ್ಟಿ ಇದ್ದರೆ, ಹಣ್ಣಿನ ಹೋಳುಗಳ ಥರ ಇದ್ದರೆ ಸ್ವಲ್ಪ ಸ್ಮ್ಯಾಶ್ ಥರ ಮಾಡಿಬಿಟ್ಟು ಹೀಗೆ ಫುಲ್ ಪಲ್ಪ್ ಪಲ್ಪ್ ಥರ ಮಾಡ್ಕೋಬೇಕು, ಸ್ವಲ್ಪ ಜ್ಯೂಸಿ ಜ್ಯೂಸಿ ಥರ.
ನೋಡಿ, ಈ ಹದ ಇದ್ದರೆ ಪರ್ಫೆಕ್ಟಾಗಿ ಇರುತ್ತೆ. ಈಗ ಒಂದು ಒಗ್ಗರಣೆ ಸೌಟು ತೊಗೊಂಡಿದ್ದೀನಿ. ಅದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ಒಂದು ಚಮಚ ಆಗೋಷ್ಟು. ನೀವು ಯಾವ ಎಣ್ಣೆ ಬಳಸ್ತೀರಾ ಅಂತ ನೋಡಿಕೊಂಡು ಹಾಕ್ಕೋಬೋದು. ನಂತರ ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ಉದ್ದಿನಬೇಳೆ ಮತ್ತು ಒಂದು ಕಾಲು ಚಮಚ ಆಗೋಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಗ್ಗರಣೆ ಆಗ್ತಾಯಿದೆ. ಇದಕ್ಕೆ ಒಂದು ಖಾರಕ್ಕೆ ಅಂತ ಒಂದು 5-6 ಹಸಿ ಮೆಣಸನ್ನು ಹಾಕಿದ್ದೀನಿ. ಮತ್ತು ಒಂದು 4-5 ಎಸಳು ಬೆಳ್ಳುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಈಗ ಘಮಘಮಿಸೋ ಒಗ್ಗರಣೆ ರೆಡಿಯಾಗಿದೆ. ಈಗ ನೋಡಿ, ಈ ಪಲ್ಪ್ಗೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಬೇಡ, ಸ್ವಲ್ಪ ಹಾಕಿದರೆ ಸಾಕು. ರುಚಿ ನೋಡಿಕೊಂಡು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಕಸ್ಮಾತ್ ನಿಮಗೆ ಸ್ವಲ್ಪ ಬೆಲ್ಲ ಬೇಕು ಅಂತಿದ್ರೆ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ತಾ ಇಲ್ಲ ಬೆಲ್ಲವನ್ನು. ಈಗ ರೆಡಿ ಮಾಡ್ಕೊಂಡಿರೋ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಹೀಗೆ ಚೆನ್ನಾಗಿ ಸೂಜಿ ಮೆಣಸನ್ನು ಸ್ಮ್ಯಾಶ್ ಮಾಡ್ಕೊಬಿಡ್ಬೇಕು. ಘಮ್ ಅಂತ ಪರಿಮಳ ಬರ್ತಾ ಇದೆ ಫ್ರೆಂಡ್ಸ್ ಆಲ್ರೆಡಿ. ತುಂಬ ರುಚಿಯಾಗಿರುತ್ತೆ ಅನ್ನದ ಜೊತೆ ಮಾತ್ರ. ನೀವು ಸಿಹಿ ಮಾವಿನ ಹಣ್ಣು ಸಿಕ್ಕಿದ್ರೂ ಸಹ, ಮಾವಿನ ಹಣ್ಣು ಸಿಹಿ ಇದೆ ಅಂದ್ರೂ ಸಹ ಇದನ್ನು ಮಾಡ್ಕೋಬೋದು. ಅದು ಸಹ ಚೆನ್ನಾಗಿರತ್ತೆ. ಅಂದರೆ ಸಿಹಿ ಆಲ್ರೆಡಿ ಇರತ್ತಲ್ಲ, ಬೆಲ್ಲ ಹಾಕೋ ಅಗತ್ಯ ಇರಲ್ಲ. ಬೆಳ್ಳುಳ್ಳಿ ಸ್ವಲ್ಪ ಖಾರವನ್ನು ಮುಂದೆ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ರುಚಿ ರುಚಿಯಾಗಿರುವಂತಹ ಮಾವಿನ ಹಣ್ಣಿನ ಒಂದು ಸ್ಪೆಷಲ್ ಹವ್ಯಕರ ಗೊಜ್ಜು ರೆಡಿಯಾಗಿದೆ. ಆವಸಮ್ಮಾಗಿರತ್ತೆ ಮಾತ್ರ ಟೇಸ್ಟು, ಯಾರೂ ಮಿಸ್ ಮಾಡ್ಕೊಳ್ಳಲ್ಲ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಮಲೆನಾಡಿನಲ್ಲಿ ಹವ್ಯಕರಂತೂ ಒಬ್ಬರು ಈ ರೆಸಿಪಿನ ಮಿಸ್ ಮಾಡ್ಕೊಳ್ಳಲ್ಲ. ಖಂಡಿತವಾಗಿ ಮಾಡೇ ಮಾಡ್ತಾರೆ. ಒಂದಲ್ಲ ಒಂದಿನ ಅಂತೂ ಅಟ್ಲೀಸ್ಟ್ ವಾರಕ್ಕೊಮ್ಮೆ ಅಂತೂ ಕೆಲವ್ರ ಮನೆಯಲ್ಲಿ ಮಾಡೇ ಮಾಡ್ತಾರೆ. ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳಿಗೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ನೀವು ಸಹ ಮಾವಿನಕಾಯಿ ಸೀಸನ್ ಮುಗಿಯೋರೊಳಗೆ ಇದೊಂದು ಈ ಹವ್ಯಕರ ಗೊಜ್ಜಿನ ರೆಸಿಪಿಯನ್ನು ನೀವು ಮಾಡಿಬಿಡಿ ಆಯಿತಾ. ತುಂಬ ರುಚಿಯಾಗಿರೋವಂಥ ರೆಸಿಪಿ. ಒಮ್ಮೆ ಮಾಡಿದರೆ ನೀವು ಮತ್ತೆ ಮತ್ತೆ ಮಾವಿನ ಹಣ್ಣಿನ ಸೀಸನ್ ಮುಗಿಯೋರೊಳಗೆ ಮಾಡ್ತಾನೆ ಇರ್ತೀರ, ತಿಂತಾನೆ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ.
ಈ ವಿಡಿಯೋ ನೋಡಿ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಿಮ್ಮ ಒಂದು ಕಮೆಂಟನ್ನು ತಿಳಿಸಿ, ಈ ವಿಡಿಯೋ ಹೇಗೆ ಅನ್ನಿಸ್ತು ಮತ್ತು ನೀವು ಟ್ರೈ ಮಾಡಿದಾಗ ಹೇಗಾಯಿತು ಅನ್ನೋದನ್ನು ಸಹ ತಿಳಿಸಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರು ಸಹ ಒಂದು ಹೊಸ ರೆಸಿಪಿಯನ್ನು ಕಲ್ತ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.